ಮೂಢನಂಬಿಕೆಗಳು, ಜಾತಿ ಪದ್ಧತಿ, ಅಸಮಾನತೆಯ ವಿರುದ್ಧ ವಚನಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿ ಸಮಸಮಾಜ ಕಟ್ಟುವಲ್ಲಿ ಕಾಯಕ ನಿಷ್ಠೆ ಮೆರೆದ ಕಾಯಕ ಶರಣರ ಕೊಡುಗೆ ಅಪಾರ ಎಂದು ಗೋಕಾಕ್ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪರಶುರಾಮ್ ಗಸ್ತಿ ಹೇಳಿದ್ರು. ತಾಲೂಕಾಡಳಿತ, ತಾಲೂಕು ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಗೋಕಾಕ್ ಸಮುದಾಯ ಭವನದಲ್ಲಿ ಕಾಯಕ ಶರಣರ ವಚನಕಾರರ ಜಯಂತಿ ಉತ್ಸವವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಸಮಾಜ ಕಲ್ಯಾಣ ಅಧಿಕಾರಿ ಅಶೋಕ್ ಮಲ್ಬನ್ನವರ್ ಇವರಿಂದ ಸತ್ಕಾರ ಸ್ವೀಕರಿಸಿ ಮಾತನಾಡಿದ್ರು. ಇತಿಹಾಸ ಮರೆತರೆ ನಮ್ಮನ್ನು ನಾವೇ ಮರೆತಂತೆ. ಇವತ್ತು ದಲಿತ ಸಮುದಾಯದವರು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿ ಹೊಂದಿದ್ದಾರೆ. ಅದಕ್ಕೆಲ್ಲ ಕಾರಣ ಕಾಯಕ ಮಾಡಿದಂತಹ ಶರಣರು ಹಾಕಿಕೊಟ್ಟ ಮಾರ್ಗ ಎಂದರು.
ಸೊ ಅದಕ್ಕೆ ನಾವು ಹೇಳ್ತೀವಿ, ಇತಿಹಾಸವನ್ನ ಯಾರು ಮರಿಬಾರ್ದು. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕೂಡ ಅದು ಹೇಳ್ತಾರೆ. ಸೊ ಇತಿಹಾಸ ಅನ್ನೋದು ನಮ್ಮ ದೇಶದ ಇತಿಹಾಸ ಬಹಳ ದೊಡ್ಡ ಇತಿಹಾಸ, ಸಾವಿರಾರು ವರ್ಷಗಳ ಇತಿಹಾಸ, ಇಡೀ ಜಗತ್ತಿಗೆ ದೊಡ್ಡ ಕೊಡುಗೆ. ಯಾವುದೇ ರಂಗದಲ್ಲಿ ತಗೊಳ್ರಿ, ಸಾಹಿತ್ಯ, ವಿಜ್ಞಾನ, ಕಲೆ, ಯಾವುದೇ ರಂಗ ತಗೊಳ್ರಿ, ನಮ್ಮ ದೇಶದ ಜನರು ಇತರರಿಗೆ ಮಾದರಿಯಾಗಿದ್ದವರು. ಸೊ ಇತರೆ ದೇಶದ ಜನರು ಇಲ್ಲಿ ಬಂದು ಕಲ್ಕೊಂಡು ಅದನ್ನ ಅಳವಡಿಸ್ಕೊಂಡು ಅಭಿವೃದ್ಧಿಯನ್ನು ಹೊಂದಿದರು. ಸೊ ಈ ಒಂದು ಕೊಡುಗೆಯನ್ನ ನೀಡಿದವರು ಯಾರಂತ ಹೇಳಿದ್ರೆ ನಾವೆಲ್ಲ ಭಾರತೀಯರು. ಸೊ ಭಾರತೀಯರು ಯಾರಂದ್ರೆ ಯಾವುದೇ ಒಂದು ಧರ್ಮ, ಜಾತಿ, ಸಮುದಾಯ ಅಲ್ಲ, ಎಲ್ಲರ ಒಂದು ಕೊಡುಗೆಯನ್ನ ನಾವು ಪರಿಗಣನೆ ಮಾಡಬೇಕಾಗ್ತದೆ. ಅದರಲ್ಲಿ ಮುಖ್ಯವಾಗಿ ನೀವು ತಗೊಳ್ಳೋದಾದ್ರೆ ಇದು ಯಾವುದೇ ಒಂದು ಧರ್ಮ ಅಥವಾ ಜಾತಿ ನಾವು ಪಂಗಡ ಅಂತ ಹೇಳಿದ್ರೆ ಅಲ್ಲ, ಎಲ್ಲರದ್ದು ಒಂದು ಕೊಡುಗೆಯನ್ನ ನಾವು ಸ್ಮರಣೆ ಮಾಡಬೇಕಾಗ್ತದೆ. ಅದರಲ್ಲಿ ಇವತ್ತು ಪ್ರಮುಖವಾಗಿ ನಾವು ಚರ್ಚೆ ಮಾಡ್ತಾ ಇರೋದು ದಲಿತ ಸಮುದಾಯದವರು ಈ ಒಂದು ಅಕ್ಷರ ಕ್ರಾಂತಿಯಲ್ಲಿ ಸಮುದಾಯದ ಅಭಿವೃದ್ಧಿಗಾಗಿ ಏನೆಲ್ಲ ಕೊಡುಗೆಯನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ವಿಶೇಷವಾಗಿ ಈ ಒಂದು ಕಾಯಕ ಶರಣರ ಒಂದು ಜಯಂತಿಯನ್ನು ಮಾಡೋದ್ರ ಮೂಲಕ, ಇತಿಹಾಸವನ್ನು ನಾವು ನೆನಪು ಮಾಡಿಕೊಳ್ಳೋದ್ರ ಮೂಲಕ ಅದರಿಂದ ನಾವು ಪ್ರೇರೇಪಣೆಗೊಂಡು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಧಾರೆ ಎರೆದು ಈ ದೇಶಕ್ಕೆ, ಈ ಸಮುದಾಯಕ್ಕೆ ನಾವು ಯಾವ ತರ ಕೊಡುಗೆಯನ್ನು ನೀಡಬಲ್ಲೆವು ಅನ್ನೋದನ್ನ ನಮ್ಮನ್ನು ನಾವು ಪ್ರಶ್ನೆ ಹಾಕಿಕೊಂಡು ಆ ನಿಟ್ಟಿನಲ್ಲಿ ನಾವು ಸಾಗಬೇಕಾದದ್ದು ಈ ಜಯಂತಿಯ ಮುಖ್ಯ ಉದ್ದೇಶ ಆಗಿರ್ತದೆ.
ಇನ್ನು ತಹಶೀಲ್ದಾರ್ ಮೋಹನ್ ಬಿಸ್ಮಿ ಮಾತನಾಡಿ, 12ನೇ ಶತಮಾನವು ಧಾರ್ಮಿಕ, ಸಾಮಾಜಿಕ, ರಾಜಕೀಯವಾಗಿ ಕಾಯಕ ಮಾಡದವರು ನಾಯಕರಾಗೋದಿಲ್ಲ. ಇವತ್ತು ನಾವೆಲ್ಲ ಆಚರಣೆ ಮಾಡುತ್ತಿರುವುದು ಶರಣರ ಕಾಯಕವೇ ಕಾರಣ. ಜಯಂತಿಗಳು ಬಂದಾಗ ಕೇವಲ ಫೋಟೋ ಪೂಜೆಗಾಗಿ ಸೀಮಿತವಾಗಬಾರದು. ಫೋಟೋ ಶಾಶ್ವತವಲ್ಲ, ಫೋಟೋದಲ್ಲಿ ಉಳಿಯಬಹುದು, ಆದ್ರೆ ಮನಸ್ಸಿನಲ್ಲಿ ಉಳಿಯೋದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ಫೋಟೋ ಅಂದ್ರೆ ಇಷ್ಟ ಇರಲಿಲ್ಲ. ಮನಸ್ಸಿನಲ್ಲಿ ಉಳಿಯಬೇಕಾದರೆ ಮನಸ್ಸಿನಿಂದ ಕಾಯಕ ಮಾಡಬೇಕು ಎಂದರು.
ಕಾಯಕ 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 ನೋಡ್ರಿ, ಯಾರು ಕಾಯಕ ಮಾಡಂಗಿಲ್ಲ ಅವ್ರು ನಾಯಕರಾಗಂಗಿಲ್ಲ ಅಂತ ಹೇಳ್ತಾರೆ, ಗೊತ್ತಿರ್ಬೇಕು ನಿಮ್ಗೆಲ್ಲ. ಕಾಯಕರಿದ್ದಾಗ ಮಾತ್ರ ನಾಯಕರು, ಕಾಯಕ ಇಲ್ಲದೆ ಇದ್ರ ಅದು ಬೇರೆನ ಅರ್ಥ ಕೊಡ್ತೈತಿ. ಸೊ ಆ ರೀತಿ ಇರುವಂತ ಒಂದು ವಚನಕಾರರನ್ನ ನಾವಿವತ್ತು ಪೂಜಿಸ್ತಾ ಇದ್ದೀವಿ.
ಬರೀ ಉದಾಹರಣೆ ಮಾತ್ರ 5 ಜನ ಅಷ್ಟೇ ನಾವ್ ಹೇಳ್ತಾ ಇರೋದು. 5 ಜನ ಉದಾಹರಣೆ ಅಷ್ಟೇ ತಗೊಂಡ್ ನಾವ್ ಮಾಡ್ತೇವೆ. ಯಾಕಂದ್ರೆ ಸಾಕಷ್ಟು ಜನ ಇದ್ದಾರೆ ತಮ್ಮ ಕಾಯಕದಲ್ಲಿ ನಿರತರಾಗಿ ಶಿವಶರಣರಾದಂತೂ ಬಹಳಷ್ಟು ಉದಾಹರಣೆಗಳಿದಾವೆ. ಈ ನಮ್ಮ ಜಯಂತಿ ಅಂತ ಬಂದಾಗ ನಾವು ಬರೀ ಹೇಳಿದ್ರಲ್ಲ, ಫೋಟೋ ಪೂಜೆಗೆ ಅಷ್ಟ ಸೀಮಿತ ಆಗಬಾರಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಗೆ ಅದು ಇಷ್ಟ ಇದ್ದಿದ್ದಿಲ್ಲ ಫೋಟೋ ಅನ್ನೋದು. ಫೋಟೋ ಅಂದ ತಕ್ಷಣ ಏನಾಕೈತಿ ಅಂದ್ರ ಅದು ಶಾಶ್ವತ ಅಲ್ರಿ. ಶಾಶ್ವತ ಫೋಟೋದಾಗ ಉಳಿಬೋದಂದ್ರ ಮನಸ್ಸಿನಾಗ ಉಳಿಯಂಗಿಲ್ಲ. ಸೊ ಮನಸ್ಸಿನಾಗ ಉಳಿಬೇಕಂದ್ರ ಬಹಳ ಮನಸ್ಸಿನಿಂದ ಮಾತ್ರ ಮಾಡಿದ್ರ ಆಕೈತಿ. ನೋಡ್ರಿ, ನಾವ್ ಯಾರು ಮಾಡ್ತಾ ಇದ್ವಲ್ಲ ಅವರೆಲ್ಲ ಆಚಾರ ಸಂಪನ್ನರಿದ್ರು. ಗೊತ್ತಿಲ್ಲ ನಿಮ್ಗೆ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ತಾರಲ್ಲ ಬಸವಣ್ಣವ್ರು. ಅದನ್ನ ಪಾಲನೆ ಮಾಡಿದವ್ರು ಯಾರು ಅಂತಂದ್ರ ನಮ್ಮ ಕಾಯಕ ಶರಣರು.
ಉಪನ್ಯಾಸಕರಾಗಿ ಆಗಮಿಸಿದ ಜಯಾನಂದ್ ಮಾದರ್ ಇವರು ಯಾರನ್ನೂ ಕೀಳಾಗಿ ಕಾಣಬಾರದು ಎಂಬುದು ಬಸವೇಶ್ವರರ ಸಮಾನತೆಯ ತತ್ವವಾಗಿದ್ದು, ಅವರ ಹಾದಿಯಲ್ಲಿ ನಡೆದ ಕಾಯಕ ಶರಣರಾದ ಮಾದರ ಚೆನ್ನಯ್ಯ, ಮಾದರ ಧೂಳಯ್ಯ, ಡೋಹರ ಕಕ್ಕಯ್ಯ, ಸಮಗರ ಹರಳಯ್ಯ ಮತ್ತು ಉರಿಲಿಂಗ ಪೆದಿಯವರು ಶರಣ ಪಡೆಯ ಮಹನೀಯರಾಗಿದ್ದಾರೆ ಎಂದು ಹೇಳಿದ್ರು. ಶರಣ ವಚನಗಳು ಇಂದಿನ ಆಧುನಿಕ ಯುಗದಲ್ಲಿ ಅತ್ಯವಶ್ಯಕವಾಗಿದೆ. ಯುವ ಪೀಳಿಗೆಯ ಅವರ ಆದರ್ಶವನ್ನು ಪಾಲಿಸಿ ಮುನ್ನಡೆಯಬೇಕು ಎಂದು ತಿಳಿಸಿದ್ರು.
ಅದಕ್ಕೆ ಬಾಬಾ ಸಾಹೇಬರು ಹೇಳಿದ್ರು, ಇತಿಹಾಸವನ್ನು ಮರೆತವನು ಹೊಸ ಇತಿಹಾಸವನ್ನು ಸೃಷ್ಟಿಸಲಾರ ಅನ್ನುವಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಹೇಳಿದ್ದನ್ನು ನಾನಿಲ್ಲಿ ಮೆಲುಕು ಹಾಕ್ತೀನಿ. ಈ ದೇಶದ ಸಮಗ್ರ ಅಭಿವೃದ್ಧಿಗೆ ಕಾಯಕ ಜೀವಿಗಳ ಪರಿಶ್ರಮ ಯಾವತ್ತೂ ನಿಲ್ಲಬಾರ್ದು ಅನ್ನುವಂಥ ತತ್ವ ನಮಗ ಯಾವತ್ತೂ ಜೀವಂತವಾಗಿರ್ಬೇಕು. ಅದ್ರ ಜೊತೆಗೆ ಬುದ್ಧಿ, ಮನಸ್ಸು ಗಟ್ಟಿತನದಿಂದ ಕೂಡಿರ್ಬೇಕು. ಸೃಜನಶೀಲರಾಗಿ ನಾವು ಬೆಳಿಬೇಕು, ಶೈಕ್ಷಣಿಕವಾಗಿ ನಾವು ಬೆಳಿಬೇಕು, ಸಾಮಾಜಿಕವಾಗಿ ನಾವು ಬೆಳೆದಾಗ ಮಾತ್ರ ಈ ಒಂದು ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತಹ ಬಹುದೊಡ್ಡ ವಿಸ್ತೃತವಾಗಿರ್ತಕ್ಕಂಥ ಪರಿವರ್ತನೆಯನ್ನ ಕಾಣೋದಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ. ನಮ್ಮ
ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ 17 ಜನ ದಲಿತ ಕಲಾವಿದರಿಗೆ, ವಚನಕಾರರಿಗೆ ಸನ್ಮಾನಿಸಿ ಪ್ರಮಾಣ ಪತ್ರ ನೀಡಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Manohar Megeri, KNN Kannada news, Gokak.